ತೆಂಗಿನ ಮರ ಸ್ವಲ್ಪ ಈಗಿನ ವಾತಾವರಣದಲ್ಲಿ ನನಗೆ ಕಂಡ ಮಟ್ಟಿಗೆ ಒಂದು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಉತ್ತಮವಾಗಿದೆ.
ಹಾಂ
ಮೊದಲು ಇದರ ಈಲ್ಡೇ ಇರಲಿಲ್ಲ ಸರ್.
ಅಂದಾಜು.
ರಾಸಾಯನಿಕದಲ್ಲಿ ಮಾಡಿದ್ರೆ ಈ ಬೆಳೆಯಲ್ಲಿ ಏನಾಗ್ತದೆ ಅಂದರೆ ಕೆಲವು ರೋಗಗಳು ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ ಹಾಂ
ಈ dr soil ಹಂಗಲ್ಲ, ಅದಕ್ಕೆ ಒಂದು ಏನು ಅಭಿವೃದ್ಧಿ ಕೊಡ್ತದೋ ಆ ಡೆವಲಪ್ಮೆಂಟ್ ಕೊಡುತ್ತೆ.
ನಿಮಗೆ ಖುಷಿ ಅನಿಸುತ್ತಾ ತೋಟ?
ನನಗೆ ಹೆಮ್ಮೆ ಅನಿಸುತ್ತೆ.
ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ಧನಂಜಯ ಅಂತ. ನಾನು ಮೈಕ್ರೋಬಿ ಆಗ್ರೋಟೆಕ್ ಪ್ರೈವೇಟ್ ಲಿಮಿಟೆಡ್ನ ನಾಗಮಂಗಲ ತಾಲೂಕು ಮಂಡ್ಯ ಜಿಲ್ಲೆ ಪ್ರತಿನಿಧಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಾವಿವತ್ತು ನಮ್ಮದೇ ತಾಲೂಕಿನ ಒಂದು ಬ್ರಹ್ಮದೇವರಹಳ್ಳಿ ಗ್ರಾಮ ಪಂಚಾಯತಿ ಬಿ ಶೆಟ್ಟಳ್ಳಿ ಅನ್ನೋ ಗ್ರಾಮದಲ್ಲಿದ್ದೀವಿ. ಒಂದು ಬಾಳೆ ತೋಟದಲ್ಲಿದ್ದೀವಿ. ನಮ್ಮ ಜೊತೆ ರೈತರಿದ್ದಾರೆ, ಅವ್ರದ್ದೊಂದು ಪರಿಚಯ ಮಾಡ್ಕೊಳ್ಳೋಣ. ಸರ್ ನಮಸ್ತೆ, ನಿಮ್ಮ ಹೆಸರು ಒಂದು ಪರಿಚಯ ಮಾಡ್ಕೊಳ್ಳಿ ಸರ್.
ನಮಸ್ಕಾರ ಹೇಳಿ ಸರ್. ನಮ್ಮ ಹೆಸರು ರಾಮು ಅಂತೇಳಿ, ಬಿ ಶೆಟ್ಟಳ್ಳಿಯವರು.
ಹಾಂ ಹಾಂ ನೀವು ಏನು ಕೃಷಿ ಮಾಡಿದ್ದೀರಾ ಸರ್? ಇದು ಬಾಳೆ ಇದೆ.
ಸರ್, ಇವಾಗ ಬಾಳೆ ಮಾಡಿದ್ದೀವಿ, ತೆಂಗು ಇದೆ.
ಹಾಂ ಹಾಂ
ತೆಂಗಿನ ಇದರಲ್ಲಿ ನಾವು ಈಗ ಮೆಣಸು ಮಾಡಿದ್ದೀವಿ.
ಓಕೆ.
ಮೆಣಸು ಈಗಾಗಲೇ ಈಗ ನಾಟಿ ಮಾಡಿದ್ದೀವಿ.
ಹ್ಞೂ
ನಂತರ ನಾ ಇದೇ ಪೊಸಿಷನಲ್ಲಿ ಏಲಕ್ಕಿ ಮಾಡಬೇಕು ಅಂತ ಒಂದು ಅಂದ್ಕೊಂಡಿದ್ದೀವಿ.
ಓಕೆ. ಇದನ್ನು ಯಾವ ಪದ್ಧತಿಯಲ್ಲಿ ಮಾಡಿದ್ದೀರಾ ಸರ್
ಡಾಕ್ಟರ್ ಸಾಯಿಲ್ನ ನಾವು ಒಂದು ಆರು ತಿಂಗಳಿಂದ ಇದಕ್ಕೆಲ್ಲ ಸಂಪೂರ್ಣವಾಗಿ ಕೊಡ್ತಾಯಿದ್ದೀವಿ.
ಇದಕ್ಕೆ?
ಇದಕ್ಕೆ
ಸರ್, ಇದಕ್ಕೆ ಮುಂಚೆ ನೀವು ರಾಸಾಯನಿಕ ಕೃಷಿ ಏನಾದರೂ ಮಾಡ್ತಾ ಇದ್ರಾ? ಅದರಲ್ಲಿ ಖರ್ಚು ಹೇಗಿತ್ತು?
ರಾಸಾಯನಿಕ ಕೃಷಿ ಮಾಡ್ತಾಯಿದ್ವಿ, ಬಟ್ ನಾವು ಈ ಪ್ಲಾಂಟೇಷನಲ್ಲಿ ಬರೀ ಹಸುಗಳು ಸಾಕೋದಕ್ಕೆ ಬರೀ ಹುಲ್ಲು ಹಾಕ್ಕೊಂಡಿದ್ವಿ.
ಓಕೆ
ಆ ಹುಲ್ಲಿಂದ ಹುಲ್ಲು ಕಟಾವು ಆದಮೇಲೆ ನಮ್ಮ ಹಸುಗಳು ಒಂದು ಸ್ವಲ್ಪ ಖಾಲಿ ಆದಮೇಲೆ ಈಗ ಬೇರೆ ಥರ ಚೇಂಜಸ್ ಏನಾರ ಒಂದು ತೋಟಗಾರಿಕೆ ಒಂದು ಡೆವಲಪ್ ಮಾಡುವ ಅನ್ನೋ ಒಂದು ಉದ್ದೇಶ ಕಾನ್ಸೆಪ್ಟ್ ಇಟ್ಕೊಂಡು ನಾವು ಇದು ಮಾಡ್ತಾಯಿದ್ದೀವಿ ಅಷ್ಟೆ.
ಓಕೆ ಸರ್, ಈಗ ನೀವು ಡಾಕ್ಟರ್ ಸಾಯಿಲನ್ನು ಎಷ್ಟು ಸಾರಿ ಇದಕ್ಕೆ ಬಳಕೆ ಮಾಡಿದ್ದೀರಿ ಸರ್?
dr soil ಅಂತಂದರೆ ನೆಟ್ಟ ಒಂದು ತಿಂಗಳಿಗೆ ನಾವು ನೀವು ಪರಿಚಯ ಆದಮೇಲೆ ಇದನ್ನು ಯಾವ ಥರ ಮಾಡಬೇಕು ಅನ್ನೋದನ್ನು ನಿಮ್ಮ ಗೈಡೆನ್ಸ್ ಮೇಲೆ ಇದನ್ನು ಆರು ತಿಂಗಳಿಂದ ನಾವು ಉಪಯೋಗಿಸಿದ್ದೀವಿ ಈಗ.
ಓಕೆ ಓಕೆ. ಈ ಬಾಳೆ ತೋಟದಲ್ಲಿ ಸರ್ ತೆಂಗು ಕೂಡ ಇದೆ. ನೀವು ಇದಕ್ಕೆ dr soil ಯೂಸ್ ಮಾಡ್ಲಿಕ್ಕೆ ಶುರು ಮಾಡಿದ್ಮೇಲೆ ತೆಂಗಲ್ಲಿ ಯಾವ ರೀತಿ ಬದಲಾವಣೆಗಳನ್ನ ನೋಡಿದ್ರಿ?
ಹೌದು. ಇಲ್ಲ, ತೆಂಗಿನ ಮರ ಸ್ವಲ್ಪ ಈಗಿನ ವಾತಾವರಣದಲ್ಲಿ ನನಗೆ ಕಂಡ ಮಟ್ಟಿಗೆ ಒಂದು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಉತ್ತಮವಾಗಿದೆ.
ಹಾಂ
ಮೊದಲು ಇದರ ಈಲ್ಡೇ ಇರಲಿಲ್ಲ ಈಲ್ಡೇ ಇರಲಿಲ್ಲ.
ಓಕೆ
ಆಮೇಲೆ ಏನಾಯಿತು, ಯಾವಾಗ dr soil ಕೊಟ್ಟು ಸ್ವಲ್ಪ ನೀರು ಡೆವಲಪ್ ಮಾಡ್ದೆ ಇದ್ರ ಮುಂದೆ ಆಮೇಲೆ ನಾನು ಸ್ಲರಿನ ಅದಕ್ಕೆ ಹಾಕಿ ಇದನ್ನು ಬಿಡಿಸಿದ್ವಿ. ಈಗ ಆಲೇ ನಾಲ್ಕು ಸರಿ ಬಿಡಿಸಿದ್ವಿ.
ಓಕೆ
ಇನ್ನೂ ಒಂದು ಎರಡು ಮೂರು ಟ್ರಿಪ್ಪು ಈಗ ರೆಡಿ ಮಾಡಬೇಕು
ಓಕೆ. ಈಗ ಎಷ್ಟು ತಿಂಗಳು ಬಾಳೆ ಸರ್ ಇದು?
ಸರ್. ಇದು ಕರೆಕ್ಟಾಗಿ ಈ ಬೇಸಿಕ್ಕಾಗಿ ಬಂದರೆ ಏಳು ತಿಂಗಳು ರೀಚ್ ಆಗುತ್ತೆ. ಇವಾಗ ಏಳು ತಿಂಗಳಾಗಿದೆ.
ಏಳು ತಿಂಗಳು ಆಗಿದೆ. ಇದುವರೆಗೆ ನೀವು ಇದಕ್ಕೆ dr soil ಯೂಸ್ ಮಾಡಿದ್ದೀರಾ, ನಿಮ್ಗೆ ಏನು ಅನಿಸುತ್ತೆ ಸರ್ ಬೆಳವಣಿಗೆ?
ಹಾಂ ಸರ್, ನಾನು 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 ಯಾವಾಗ ತೋಟಗಾರಿಕೆ ಅನ್ನೋದು ಮಾಡಬೇಕು ಅಂತ ಹೊಂಟಾಗ ನಾನು ಕೆಲವು ರೈತರ ಹತ್ರ ಹೋಗಿದ್ದೀನಿ.
ನಿಮಗೆ ಖುಷಿ ಅನಿಸಿದೆಯಾ? ಏನು? ಓಕೆ.
ಆ ರೈತರಿಗೂ ನನಗೂ ಒಂದು ಸ್ವಲ್ಪ ಡಿಫ್ರೆನ್ಸ್ ಇದೆ. ಯಾಕೆಂದರೆ ನಾನು ಆರ್ಗ್ಯಾನಿಕ್ ಬಳಸಿ ನೋಡುವ, ಇದು ಆರ್ಗ್ಯಾನಿಕ್ಕೇ ಮಾಡಬೇಕು ಅನ್ನೋ ಉದ್ದೇಶದ ಕಾನ್ಸೆಪ್ಟ್ ಇಟ್ಕೊಂಡಿದ್ದೀನಿ. ಬಾಳೆ ತುಂಬ ಚೆನ್ನಾಗಿ ಬಂದಿದೆ.
ಇದು ಖರ್ಚು ಎಷ್ಟು ಮಾಡಿದ್ದೀರಾ ಸರ್ ಇದುವರೆಗೆ?
ಅಂದಾಜು ಮಿನಿಮಮ್ ಒಂದು ಇಪ್ಪತ್ತು ಸಾವಿರ ಆಗಿದೆ
ಇದೇನು ನೀವು ರಾಸಾಯನಿಕದಲ್ಲಿ ಮಾಡ್ತೀರಾ ಅಂದಿದ್ರೆ ಎಷ್ಟು ಖರ್ಚಾಗ್ತಾ ಇತ್ತು ಸರ್ ನಿಮಗೆ ಅಂದಾಜು?
ಸರ್. ರಾಸಾಯನಿಕದಲ್ಲಿ ಮಾಡಿದ್ರೆ ಈ ಬೆಳೆಯಲ್ಲಿ ಏನಾಗ್ತದೆ ಅಂದರೆ ಕೆಲವು ರೋಗಗಳು ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ
ರಾಸಾಯನಿಕ ಕೊಡುತ್ತಾನೆ. ಈಗೇನಂದರೆ ಅಲ್ಪ ಒಂದು ಯಾವಾಗ ಸ್ಟ್ಯಾಂಡರ್ಡ್ ಆಗಿ ತಿರ್ಗಾ ಏನು ಮಾಡ್ತದೆ, ಅದಕ್ಕೆ ಬರ್ತಕ್ಕಂಥ ರೋಗಗಳು ಜಾಸ್ತಿ ಆಗ್ತದೆ. ಈ dr soil ಹಂಗಲ್ಲ, ಅದಕ್ಕೆ ಒಂದು ಏನು ಅಭಿವೃದ್ಧಿ ಕೊಡ್ತದೋ ಆ ಡೆವಲಪ್ಮೆಂಟ್ ಕೊಡುತ್ತೆ, ಬರ್ದಂಗೆ ಅವಾಯ್ಡ್ ಆಗುತ್ತೆ, ಹೆಲ್ತಿಯಾಗಿಡುತ್ತೆ.
ಯಾವುದೇ ರೋಗಗಳು ಬರ್ದಂಗೆ ಹತೋಟಿ ಮಾಡಿ ಗಿಡವನ್ನು ತುಂಬ ಹೆಲ್ತಿಯಾಗಿ ಇಡುತ್ತೆ ಅಂತ ಹೇಳಿ. ಹಾಂ,
ಬಟ್ ಕಾನ್ಸೆಪ್ಟ್ ಏನು ಅಂದರೆ, ಈಗ ಇತ್ತೀಚೆಗಿನ ವಾತಾವರಣದಲ್ಲಿ ಮನುಷ್ಯನಿಗೆ ಆರೋಗ್ಯ ದೃಷ್ಟಿಯಿಂದಲೂ ಕೂಡ ಆರ್ಗಾನಿಕ್ ಬಳಸಲೇಬೇಕು ಒಂದು ಇದಿದೆ ಕಾನ್ಸೆಪ್ಟ್ ಏನಿದೆಯೋ ಅದನ್ನು ನಾನು ಬಳಸಿದ್ದೀನಿ ಅಷ್ಟೇ, ಬೇರೆ ಉದ್ದೇಶ. ನಾನು ರಾಸಾಯನಿಕ ಗೊಬ್ಬರ ಕೊಡೋರು ಹೋದರೆ ನಾವು ದುಡ್ಡು ಕೊಡ್ತೀವಿ, ತಂದು ಹಾಕ್ತೀವಿ, ಸುರಿತೀವಿ, ಅದು ಏನಲ್ಲ. ಇದು ವೈ ಇವತ್ತಿನ ವೈಜ್ಞಾನಿಕವಾಗಿ ಏನು ಮಾಡಬೇಕು ಅನ್ನೋ ಉದ್ದೇಶ ಕಾನ್ಸೆಪ್ಟ್ ಇಟ್ಕೊಂಡು ನಾನು ಇದು ಮಾಡಿರೋದು.
ಓಕೆ ಸರ್, ಈಗ ಇವತ್ತಿನವರೆಗೆ ನೀವು ಇದನ್ನು ಬಳಸಿ ನಿಮಗೆ ಖುಷಿ ಅನಿಸುತ್ತಾ ತೋಟ?
ನನಗೆ ಹೆಮ್ಮೆ ಅನಿಸುತ್ತೆ.
ಹಾಂ
ಯಾಕೆಂದರೆ ನಾನು ಇದಕ್ಕೆ ಜ ನಿಮ್ಮ dr soil ಜೀವಾಮೃತ ಜೊತೆಗೆ ಇದು ರಸಮೇವನ್ನು ಕೂಡ ನಾನು ಮಾಡಿ ಇದಕ್ಕೆ ರೋಟ್ರಿ ಹೊಡ್ಸಿದ್ದೀನಿ.
ಹಾಂ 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 ಹಸಿರೆಲೆ ಗೊಬ್ಬರ ಮಾಡಿ.
ಇದು ಭೂಮಿ ಹಸಿರೆಳೆ ಗೊಬ್ಬರ ಮಾಡಿ ರೋಟ್ರಿ ಹೊಡ್ಸೋದ್ರಿಂದ ಸ್ವಲ್ಪ ಪರವಾಗಿಲ್ಲ, ಮಣ್ಣೆಲ್ಲ ಮೃದುವಾಗಿದೆ. ಮೊದಲೆಲ್ಲ ಹಾರ್ಡಿತ್ತು, ನಡೆಯೋಕೆ ಆಗ್ತಾ ಇರಲಿಲ್ಲ.
ಹಾಂ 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 ಹಾಂ
ಇದ್ರ ಜೊತೆಗೆ ಇದನ್ನು ಮಾಡಿ ಇದನ್ನು ಮಾಡಿರೋ ದಿವಸದಿಂದ ಸ್ವಲ್ಪ ಹೆಲ್ದಿಯಾಗಿದೆ ನನ್ನ ತೋಟ, ಚೆನ್ನಾಗಿದೆ ಅನ್ಕೋತೀನಿ.
ತುಂಬ ಧನ್ಯವಾದಗಳು ಸರ್. ಇದುವರೆಗೆ ನಾವು ನಿಮ್ಮ ತೋಟದಲ್ಲಿ ನಿಮ್ಮ ಯಾವ ರೀತಿ ಬೆಳೆದಿದ್ದೀರಾ ಎಲ್ಲ ಕೇಳಿದ್ವಿ, ತುಂಬ ಚೆನ್ನಾಗಿ ಮಾಹಿತಿ ಒದಗಿಸ್ಕೊಟ್ಟಿದ್ದೀರಾ, ನಿಮಗೆ ಧನ್ಯವಾದಗಳು.
ಧನ್ಯವಾದಗಳು. ಧನ್ಯವಾದಗಳು ಸರ್.
ನನ್ನ ಹೆಸರು ಧನಂಜಯ್ ಅಂತೇಳಿ, ಮೈಕ್ರೋಬಿ ಆಗ್ರೋಟೆಕ್ ಪ್ರೈವೇಟ್ ಲಿಮಿಟೆಡ್ನ ನಾಗಮಂಗಲ ಪ್ರತಿನಿಧಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನನ್ನ contact number triple eight zero nine double eight double six eight. ಧನ್ಯವಾದಗಳು.